ನಿಮ್ಗೆ ತಮ್ಮನು ಕಾಲು ಮುಗಿತನಂತ ನಾನು ಕಾಲು ಮಾಧ್ಯಮ ದೇವ್ರ ಮಾತಾಡೋದು ಮಾತಾಡ ನಿಮ್ದು ಕೊಡ್ತೇವೆ ಅಂತೀರಿ ನಮ್ಮ ನಮ್ಮ ರೈತ್ರೇನಂತಾರೆ ನಾವು ಇದ್ರಾಗ ನಿಮ್ಮ ದೈಸ ನಮ್ಮ ಜೀವನ ಯಾವ ಉದ್ಯೋಗ ಬೇಡ ನಾವು ಇದ್ದಾಗ ತರಕಾರಿ ಬೆಳಿತೇವೆ ಹೆಸರು ಬೆಳಿತೇವಿ ಉದ್ ಬೆಳಿತೇವಿ ಇದ್ರಾಗ ಜೀವನ ಸುಖಕರವಾಗೇತಿ ನಮ್ದು ನಮ್ಮ ಜಮೀನ ಒಂದು ಕೃಷಿ ಅಷ್ಟೇ ಚಲೋ ತಿನ್ಲ ನಮ್ಗೆ ಇದು ಬ್ಯಾಡ ಅಂತ ಸ್ಮೆಲ್ಲಿಗೆ ಏನಮ್ಮ ಇದಕ್ಕೆ ಬೇರೆ ದಿನ ಹೊಲ ಮಾಡಿ ನಾನು ನಾ ನಾನು ಹೈನಾ ಹಾಲು ಹಿಂಡೋದು ನನಗೂ ಗೊತ್ತೈತೆ ನಮ್ಮ ಮನೆಯಾಗೂ ಹೆಮ್ಮಗಳು ಕಟ್ಟಿ ನಾವು ಹೈನಾ ಮಾಡೋದು ಕುಂಟಿರ್ತೀವಿ ದುರ್ದೈವ ಇದು ಇದು ನಾವು ನೀವು ಹಿಂಗೆ ಮಾಧ್ಯಮದವ್ರ ಎದುರುಗಡೆ ಪೊಲೀಸ್ದವ್ರನ್ನ ಕರ್ಕೊಂಡು ಬಂದು ನೀವು ಇಲ್ಲಿ ಧರಣಿ ಕುಂತು ನಾವೊಬ್ಬ ಹೆಣ್ಮಗಳು ಅದ್ರಾಗೂ ನೀವು ನನ್ನನ್ನು ನೋಡಿರ್ಬೋದು ನನ್ನ ಸ್ವಭಾವ ನೋಡಿರ್ಬೋದು ತಂಗಿ ಜನ್ಗೋಸ್ಕರ ಜನರ ಕಷ್ಟ ಸುಖದಾಗ ನಾನು ನನ್ನ ರಾಜಕೀಯ ಜೀವನ ಪ್ರಾರಂಭ ಯಾರಿಗೂ ಕಷ್ಟ ಕೊಡ್ಬೇಕನ್ನೋದಂಥರ ಏನಿಲ್ಲ ನಾನು ರೈತನ ಮಗಳನ ರೈತನ ಹೇಳ್ತೇನೆ ರೈತರ ಕಷ್ಟ ಸುಖ ಏನ ಕಡಲಿ ಹೆಂಗೆ ಬೆಳಿತಾವ ಕಾಯಿಪಲ್ಲೆ ಹೆಂಗೆ ಬೆಳಿತೀರಿ ನೀರ್ ಹೆಂಗೆ ಚಾಲು ಮಾಡ್ತೀರಿ ಕರೆಂಟ್ ಹೋದ್ರೆ ಏನು ಆಕೈತಿ ಈಗ ಬೋರ್ ಬಟನ್ ಹೊಡೆದು ಮನೆಗೆ ಹೋಗಿ ಊಟ ಮಾಡಿ ಬರೋ ಮಠ ಅಂದ್ರೆ ಮತ್ತೆ ಲೈಟ್ ಹೋಗಿರ್ತಾವ ಮತ್ತು ಬಟನ್ ಹಚ್ಚಾಕೆ ಬರಬೇಕು ಎಲ್ಲ ಕಷ್ಟಗಳು ನನಗೂ ಬರ್ತದ

ನಾ ಅಷ್ಟು ಸ್ಲೋ ಅದೇನೆ ನೀವು ಫಿಫ್ತ್ ಗೇರ್ನಾಗಿದ್ರೆ ನಂಗೆ ಗೇರ್ ಹಾಕೋದಿಲ್ಲ ನಾ ಮಾತಿನಿಂದನ ಮುಗಿಸಕ್ಕೆ ಅಂತಂತ ದೊಡ್ಡ ದೊಡ್ಡ ಇವು ಪ್ರಕರಣಗಳು ಮಾತಿನಿಂದ ಬಗೆಹರಿದ್ದವು ಏನು ಕಲ್ಪನೆ ಐತಲ್ಲ ನಾ ತಪ್ಪು ಕಲ್ಪನೆ ತಪ್ಪೆ ಅನ್ನೋದಿಲ್ಲ ನಿಮ್ ಕಲ್ಪನೆ ಇಂದ ಎಲ್ಲಾ ಮುಳುಗಿ ಹೋಗ್ತೈತಂತಂದ್ರೆ ಮತ್ತೆ ಇಡೀ ಮಹಾರಾಷ್ಟ್ರ ಇಡೀ ಬೆಳಗಾವಿ ಮುಳಗ್ಬೇಕು ಇಡೀ ಉತ್ತರ ಕರ್ನಾಟಕ ಮುಳೋಗಬೇಕಾಗಿತ್ ಇಪ್ಪತ್ತೆಂಟು ಶುಗರ್ ಫ್ಯಾಕ್ಟ್ರಿ ಅದ ಬೆಳಗಾವಿ ಧಾಗವಾಡದಾಗ ನಟ್ ನೋಡು ಊರಾಗೈತಿ ಬೆಳಗಾವಿ ಶುಗರ್ಸ್ ನಟ್ ನೋಡು ಐತಿ ಮುನವಳ್ಳಿಯಾಗಿ ನಟ್ ನೋಡು ರೇಣುಕಾ ಶುಗರ್ಸ್ ಐತಿ ಮಾತಾಡೋ ನಿಮ್ಗೆಲ್ಲಾರು ನಿಮ್ ತ್ರ ನಾನು ಬಂದು ನಿಂತಿದ್ದೀನಿ ಇಲ್ಲೇ ಹಿಂಗ ಬರೋದು ಅಲ್ಲ ಅಲ್ಲ ನಾನು ನಿಮ್ಗೆ ನಿಮ್ಮ ಪಂಚಾಯಿತಿಗೆ ಬಂದು ಅಲ್ಲಿ ಮೀಟಿಂಗ್ ಕರೆದು ನೀವು ಹತ್ತು ನನಗೆ ಮುಖಕ್ಕೆ ಮಾತಾಡಿದ್ರು ಅಲ್ಲಿ ಉತ್ತರ ಕೊಡ್ಬೇಕಾಗಿತ್ತು ಇದು ದುರ್ದೈವ ಇದು ಈ ರೀತಿ ನೀವು ಕುಂಡ್ರಬಾರ್ದು ಈ ರೀತಿ ನಾನು ಮಾಡಬಾರ್ದು ನೀವೆಲ್ಲ ನಮ್ಮ ಮಂದಿ ನಾ ನಿಮ್ಮ ಹಾಕಿ ನಾ ಹೊರಗಿನ ಹಾಕಿ ಅಲ್ಲ ನಾನು ನಿಮ್ಮ ನಾ ನಿಮ್ಮ ವೈರಿ ಅಲ್ಲ ನೀವು ವೈರಿ ಅಂತ ತಿಳ್ಕೊಂಡಿದ್ರ ನನ್ನ ನಾ ವೈರಿ ಅಲ್ಲ ತಂಗಿ ಎದ್ ನಿಂತ ಕೇಳ್ತಾಳ ರೈತರು ಖುಷಿ ಆದ ನಾ ಯಾರ ಮಾತ ನಿಮಗೇನು ಮೋಸ ಮಾಡಕ್ ಬಂದಿಲ್ಲ ಅರ್ಥ ಮಾಡ್ಕೊಳ್ರಿ ಇವನು ಕಲ್ತಂತ ಹೋದನ ಮಾತಿನಾಗ ಹೆಚ್ಚು ಕಡಿಮೆ ಆಗಬಹುದು ಬಟ್ ನಿಮ್ಮ ಹೃದಯದ ಮಾತೇನೈತಿ ನಾನು ಈಗ ಅನ್ನ ಎದ್ದು ನಿಂತ ಒಮ್ಮೆ ಬೆಂಕಿ ಉಗ್ಳಕ ಶುರು ಮಾಡಿಲ್ಲ ಹಂಗ ಅಕ್ಕವು ಆಗುದಿಲ್ಲ ನಾಲ್ಕು ಮಂದಿ ತಿಳುವಳ್ಕ ಮಾತು ಮಾತಾಡ್ಬೇಕ ನಿಮ್ಮ ಮನ್ಸಿನಾಗ ಏನೇನ್ ಐತಲ್ಲ ಹಿಂಗ ಹಿಂಗ ಆಕೇತ್ರಿ ನಮ್ಗೆ ತ್ರಾಸ್ ಆಕೇತ್ರಿ ನಮಗೆ ಹಿಂಗ ಕಲ್ಪನೆ ಐತಿ ಇದು ಹಿಂಗ ಆಗತೈತಿ ಅಂತ ನೀವು ಹೇಳ್ರಿ ಹಿಂಗ ಆಗೋದಿಲ್ಲ ಅಂತ ನಾವು ಸಮಜಾಯಿಸಿ ಕೊಡ್ತೀವಿ ಒಮ್ಮೆ ಬಿಟ್ಟು ನಾಲ್ಕು ಜೊತೆ ತಂಪೇಳು ಮಾತಾಡೋನು ನೀವು ಹಿಂಗೆ ಇಲ್ಲಿ ಕುಂತಿರೋದ್ರಿಂದ ನನಗೆ ಚಲೋ ಅನಸ್ವಲ್ತು ನಿಮಗೆ ಇನ್ನ ಮಾತಾಡೋದ್ರಿಂದ ಸಮಾಧಾನ ಆಗಲ್ತು ದಯಮಾಡಿ ಮಾಧ್ಯಮದವರದವರು ಮನವಿ ಏನೈತಿ ಕೊಡ್ರಿ ನಾನು ಎಲ್ಲಿ ಕರಿತೀರ ಅಲ್ಲಿ ತಮ್ಮ ಬರ್ತಾನೆ ನಾನು ಬರ್ತಾನೆ

ಇಲ್ಲೇ ಮೀಡಿಯಾದ ಎದುರುಗಡೆ ನೀವು ಕೇಳ್ರಿ ಹೆಂಗ ಅನಸ್ತಿ ಸರ್ ಕುಂತ ಮಾತಾಡೋನ್ ತೋರಿ ನೀವು